ನರೇಗಾ ವರ್ಕಲ್ಲಿ ನಾನು ಫಿಟ್ಗಳೆಲ್ಲ ಮಾಡಿಸ್ಕೊಂಬಂದೆ, ಕೃಷಿ ಹೊಂಡ ಮಾಡ್ಕೊಂಡೆ. ನೀರನ್ನ ಇಂಗಿಸ್ತಾ ಬಂದಿದ್ದು ಆ ತುಂಬಿ ಹೆಚ್ಚಾದಂಥ ನೀರು ಕೃಷಿ ಹೊಂಡಕ್ಕೆ ಬರುತ್ತೆ. ಕೃಷಿ ಹೊಂಡದ ಪಕ್ಕನೇ ನಮ್ಮದು ಬೋರ್ವೆಲ್ ಇರೋದ್ರಿಂದ ಸೀಪೇಜ್ ಆಗುತ್ತೆ. ಈ ಥರ ಕಾರ್ಯ ಮಾಡೋದ್ರಿಂದ ನೀರನ್ನ ಉಳಿಸ್ದಂಗೂ ಆಗುತ್ತೆ, ಮತ್ತು ಭೂಮಿಗೆ ನಾವು ಮತ್ತೆ ನೀರನ್ನ ಕೊಟ್ಟಂಗೆ ಆಗುತ್ತೆ ಸರ್. ನಾವು ಇವತ್ತಿನವರೆಗೂ ಭೂಮಿನ ಯಾವತ್ತೂ ಕೆಮಿಕಲ್ ಅನ್ನೋದು ಬಳಸಿಲ್ಲ. ಬೇಕಾದ್ರೆ ಯಾರೇ ಬಂದು ಮಣ್ಣು ತಗೊಂಡೋಗಿ ಚೆಕ್ ಮಾಡಿಸ್ಕೊಳ್ಳಿ ಸರ್, ನಾನು ಕೊಡ್ತೀನಿ ಅದು. ಆಮೇಲೆ ಸಾವಯವ ಪದ್ಧತಿಯಲ್ಲಿ ಬೆಳೆದಂಥ ಹಣ್ಣುಗಳು ಚೆನ್ನಾಗಿರ್ತವೆ, ಕೀಪಿಂಗ್ ಕ್ವಾಲಿಟಿ ಇರುತ್ತೆ. ಆಮೇಲೆ ಹೆಚ್ಚಿನಾಗಿ ನೀರನ್ನು ಬಯಸಲ್ಲ, ಎಲ್ಲ ಥರದಲ್ಲೂ ಉತ್ತಮವಾಗಿರ್ತವೆ. ನಾವೀಗ ಎಕ್ಸಾಂಪಲ್ ಪನ್ನೇರಳೆ ಬಂದು ನಾವು ಇಲ್ಲೇ ಇನ್ನೂರು ರೂಪಾಯಿ ಮಾರ್ತೀವಿ, ವಾಟರ್ ಆಪಲ್ ಒಂದು ಎಂಬತ್ತು ರೂಪಾಯಿ ಕೊಡ್ತೀವಿ, ಅಂಜೂರ ಒಂದು ಎಂಬತ್ತು ರೂಪಾಯಿ ಕೊಡ್ತೀವಿ, ಆ ನಿಂಬೆ ಎಲ್ಲ ಬಂದು ಒಂದು ಎರಡು ರೂಪಾಯಿ ಕೊಡ್ತೀವಿ ಸರ್ ಇಲ್ಲಿ. ಯಾಕಂದ್ರೆ ಪ್ರ ಸೀಬೆ ಪ್ರತಿಯೊಂದು ಒಂದು ಮೂವತ್ತರಿಂದ ನಲ್ವತ್ತು ಹಣ್ಣು ನಮ್ಮಲ್ಲಿ ಬರ್ತಾ ಇರೋದು ಇವಾಗ ಸದ್ಯದಲ್ಲಿ, ಎಲ್ಲ ಕೊಡ್ತೀವಿ. ಅಂದರೆ ಗ್ರಾಹಕರು ಇಂಥ ಹಣ್ಣು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬಂದು ಹುಡಿಕೊಂಡು ಇಲ್ಲೇ ತಗೊಂಡೋಗ್ತಾರೆ. ಸಡನ್ನಾಗಿ ಸಾವಯವನು ಪರಿವರ್ತನೆ ಆಗಲ್ಲ ಅದು. ಒಂದು ವರ್ಷ ಎರಡು ವರ್ಷ ಅದು ಏನು ಭೂಮಿ ಒಗ್ಗಲ್ಲ ಸರ್, ಅದು ಅದನ್ನೇ ಕೇಳ್ತಾ ಇರುತ್ತೆ. ಆಮೇಲೆ ಆಳವಾದ ಉಳುಮೆ ಇವೆಲ್ಲ ಮಾಡೋಕೆ ಹೋಗ್ಬಾರ್ದು. ತರಕಾರಿನಲ್ಲಿ ಶುಂಠಿ ಬರುತ್ತೆ, ಬೆಳ್ಳುಳ್ಳಿ ಬರುತ್ತೆ, ಮೆಣಸಿನ್ಕಾಯಿ ಇವೆಲ್ಲ ಸಮ ಪ್ರಮಾಣದಲ್ಲಿ ರುಬ್ಕೊಂಬಿಟ್ಟು ಬೇವಿನೆಣ್ಣೆಯೊಂದಿಗೆ ಬೆರೆಸ್ಕೊಂಡು ಹೊಡೆದ್ರೆ ಆ ಹುಳಗಳು ಏನು ಎಲೆ ತಿಂತಾ ಇರ್ತಾವಲ್ಲ ಅವೆಲ್ಲ ಹತೋಟಿಗೆ ಬರುತ್ತೆ ಸರ್. ಇವಾಗ ಗುಂಡಿ ತೆಗೆಯೋದ್ರಿಂದ ಹೇಳ್ತೀನಿ ಏನಂದರೆ ಫಿಟ್ಟು ನಮ್ಮಲ್ಲಿ ಇವಾಗ ಕಾಡು ಗಿಡಗಳೆಲ್ಲ ಸಿಗುತ್ತೆ, ಬೇವು ಇರ್ಬೋದು, ಹೊಂಗೆ ಇರ್ಬೋದು, ಎಕ್ಕದ ಗಿಡಗಳು, ಅವನ್ನೆಲ್ಲ ಗುಂಡಿ ತೆಗಿತೀವಲ್ಲ ಸರ್, ಇವಾಗ ಎರಡು ಅಡಿ ಎರಡು ಅಡಿ ತೆಗಿತೀವಿ.
ಹ್ಞೂ
ಅದಕ್ಕೆ ತಳಭಾಗದಲ್ಲಿ ಸೊಪ್ಪೆಲ್ಲ ಕತ್ತರಿಸ್ಬಿಟ್ಟು ಮುಚ್ಚಬೇಕು. ಇದರಲ್ಲಿ ಏನು ಅಂತಂದರೆ ಬೇವು, ಹೊಂಗೆ, ಎಕ್ಕ ಎಲ್ಲ ಒಂದು ಸ್ವಲ್ಪ ಔಷಧಿ ಗುಣಗಳನ್ನ ಹೊಂದಿರುತ್ತೆ, ವಿಷಕಾರಿ ಅಂಶವನ್ನು ಹೊಂದಿರುತ್ತೆ. ಅದರಿಂದ ನೀವು ಗಿಡ ನೆಟ್ರೂ ಗಿಡಗಳಿಗೆ ಸಮಸ್ಯೆ ಆಗಲ್ಲ. ಕೆಲವ್ರು ಏನು ಮಾಡ್ಬಿಡ್ತಾರೆ ಅಂತಂದರೆ ತಗೊಂಡೋಗ್ತಾರೆ, ನೆಡ್ತಾರೆ, ಏನು ಮಾಡಲ್ಲ, ಬರೀ ಗೊಬ್ಬರ ಹಾಕ್ತಾರೆ. ಅದರಲ್ಲಿ ಕಪ್ಪು ಮೂತಿ ಹುಳ, ಆಮೇಲೆ ಈ ಗೊಣ್ಣೆ ಹುಳಗಳು ಅಂತ ಬರುತ್ತೆ ಗೊಬ್ಬರದಲ್ಲಿ, ಅವೆಲ್ಲ ಇದಾಗಿ ಬೇರುಗಳನ್ನ ಕಡಿದು ಗಿಡನ ಹಾಳು ಮಾಡಿಬಿಡುತ್ತೆ. ಅದಕ್ಕೆ ರೈತರು ಮಾಡ್ಬೇಕಾದ್ರೆ ಯಾವತ್ತೂ ವಿಷಕಾರಿ ಅಂಶ ಇರೋವಂಥ ಸೊಪ್ಪಿನ ಎಲೆಗಳನ್ನ ಕತ್ತರಿಸಿ ಬುಡದ ತಳದಲ್ಲಿ ಹಾಕ್ಬೇಕು. ಒಂದು ಲೇಯರ್ ಮಣ್ಣು ಎಳಿಬೇಕು ಸರ್ ಯಾವತ್ತು ಗಿಡ ಇಡ್ಬೇಕಾದ್ರೆ. ನಂತರ ಅದ್ರ ಮೇಲೆ ಗೊಬ್ಬರ ಮಣ್ಣು ಹಾಕಿ ಮಿಕ್ಸ್ ಮಾಡಬೇಕು, ಪೂರ್ತಿ ಭರ್ತಿ ಮಾಡಿ ಬಿಟ್ಬಿಡ್ಬೇಕು. ಒಂದು ತಿಂಗಳು ಒಂದೂವರೆ ತಿಂಗಳು ಗುಂಡಿ ಎಲ್ಲ ಮುಚ್ಚಿಬಿಟ್ಟು ನಂತರದಲ್ಲಿ ಗಿಡ ಇಟ್ಟರೆ ಸೂಕ್ತ ಸರ್ ಅದು.
ಓಕೆ. ಎಲ್ಲ ಗಿಡಗಳು ಈ ಥರ ಫಾಲೋ ಮಾಡಿದ್ರೆ
ಎಲ್ಲ ಗಿಡಗಳು ಆ ಥರ ಮಾಡೋರು ಚೆನ್ನಾಗಿ ಬರುತ್ತೆ ಸರ್, ರೋಗ ರುಜಿನ ಇರಲ್ಲ
ಗುಂಡ್ ಗುಂಡಿ ಎಲ್ಲ ಯಾವ ಸೈಜಲ್ಲಿ ತೊಗೋಬೇಕು sir?
Sir. Two by two ಕೆಲವೊಂದು ಇದಕ್ಕೆಲ್ಲ ಇವಾಗ ತೆಂಗುಗೆಲ್ಲ ಕೆಲವೊಂದು ಕಡೆ ಮೂರಿಂದ ನಾಲ್ಕು ಅಡಿ ತನಕ ಹೊಡಿತಾರೆ, ಅಡಿಕೆಗಾದರೆ ಒಂದೂವರೆ ಅಡಿ ಹೊಡಿತಾರೆ, ಆಮೇಲೆ ನೇರಳೆ ಹಲಸು ಎಲ್ಲ ಮೂರು ಅಡಿ ಬೇಕು ಅದೆಲ್ಲ.
ಹ್ಞೂ
ಇನ್ನಿತರ ಗಿಡಗಳಿಗೆ ಒಂದಡಿ, ಈ ಥರ ಸೀಬೆಗಳಿಗೆಲ್ಲ ಒಂದಡಿ ಎಲ್ಲ ಆದರೆ ಸಾಕಾಗುತ್ತೆ ಸರ್.
ಸರ್, ಗಿಡಗಳು ಈಗ ಪ್ಯಾಕೆಟಲ್ಲಿ ಇರುತ್ತೆ.
ಹ್ಞೂ
ಪ್ಯಾಕೆಟ್ ಎಷ್ಟು ಸೈಜ್ ಇದೆಯೋ ಅಷ್ಟು ಮಾತ್ರ ಗುಂಡಿ ತೆಗಿಬೇಕಾ, ಇನ್ನು ಡೀಪಲ್ಲಿ ನೆಡ್ಬೋದು ಸರ್?
ಸರ್, ಇವಾಗ ನಾವು ಆಳವಾಗಿ ತೆಗ್ದಿರ್ಬೇಕು, ಗುಂಡಿ ಮಾತ್ರ ಆಳವಾಗಿ ತೆಗ್ದಿಟ್ಕೊಂಡು ಆ ಭೂಮಿ ಲೆವೆಲಿಗೆ ಬರೋಂಗೆ ಪಾಕೆಟ್ ಏನಿರುತ್ತೆ ಒಂದು ಅರ್ಧ ಅಡಿ ಕೆಳಮಟ್ಟಕ್ಕೆ ಮಾತ್ರ ಮುಚ್ಚಬೇಕು. ಬಿದ್ದಂಥ ನೀರು ಆಯ್ದೋಗ್ಬೇಕು, ಅದರಲ್ಲಿ ಹಿಂಗ್ಬಾರ್ದು. ಹಿಂಗ್ದಾಗ ಏನಾಗುತ್ತೆ ಅಂತಂದರೆ ಬೇರುಗಳು ಕೊಳೆತು ಗಿಡ ಹಾಳಾಗೋಗ್ಬಿಡುತ್ತೆ.
ಓಕೆ.
ಈ ಬಟರ್ ಫ್ರೂಟಲ್ಲಿ ಏನು ಸಮಸ್ಯೆ ಆಗ್ತಾದೆ ಅಂದರೆ, ಗುಂಡಿ ತೆಗೆದು ಬಿಡ್ತಾರೆ, ಗಿಡ ಇಟ್ಬಿಡ್ತಾರೆ.
ಹಾಂ ಹಾಂ ಹಾಂ
ಅದು ತಡ್ಕೊಳ್ಳಲ್ಲ, ಹೆಚ್ಚಿಗೆ ನೀರಾದರೂ ತಡ್ಕೊಳ್ಳಲ್ಲ, ಕಮ್ಮಿ ನೀರಾದರೂ ತಡ್ಕೊಳ್ಳಲ್ಲ, ಸತ್ತೋಗ್ಬಿಡುತ್ತೆ ಗಿಡ.
ಹಾಂ
ಆದ್ದರಿಂದ ಏರ್ಬುದ ಅಂತ ಹೇಳಿ ಮಾಡ್ತೀವಿ ನಾವು. ಏರ್ಬುದ ಅಂದರೆ ಹಿಂಗೆ ಮೇಲ್ಗಡೆ ಎಲ್ಲ ಕೊಟ್ಕೊಬರ್ತೀವಿ.
ಹ್ಞೂ
ಆ ಥರ ಮಾಡ್ಬೇ ಮಾಡಿ ಇದು ಮಾಡೋದು ಒಳ್ಳೇದು ಸರ್ ಅದು.
ಓಕೆ ಸರ್, ಯಾವ ಗಿಡಗಳಿಗೆ ಪಾತಿ ಮಾಡ್ಕೋಬೇಕಾಗುತ್ತೆ, ಯಾವ ಗಿಡಗಳಿಗೆ ಏರ್ ಬದ ಮಾಡ್ಕೋಬೇಕಾಗುತ್ತೆ?
ಸರ್ ಪಾತಿ ಅಂತ ಏನಿಲ್ಲ, ಎಲ್ಲ ಗಿಡ ಒಂದೇ ಇದ್ರಲ್ಲಿ ಮಾಡ್ಕೊಂಡು ಡ್ರಿಪ್ ಇರಿಗೇಷನ್ ಮಾಡ್ಕೊಂಡ್ರೆ ಸೂಕ್ತ.
ಹಾಂ ಓಕೆ.
ಆಮೇಲೆ ಬಟರ್ ಫ್ರೂಟ್ಗೆ ಹೆಚ್ಚಿನಾಗ ನೀರು ಕೊಡೋದು ತಪ್ಪು ಸರ್. ಅದು ನೀರು ಕೊಟ್ಟರೆ ಗಿಡ ಹೋಗ್ಬಿಡುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಸೂಕ್ಷ್ಮತೆ ಇರೋಂಥ ಒಂದು ಗಿಡ ಅದು ಸರ್. ಅದು ಅದೊಂದು ಬಿಟ್ಟರೆ ಇನ್ನೆಲ್ಲ ಗಿಡಗಳು ಚೆನ್ನಾಗಿರ್ತವೆ.
ಓಕೆ.
ಕೆಲವೊಂದು ಗಿಡಗಳನ್ನ ನೆರಳು ಬಯಸುತ್ತೆ, ಕೆಲವೊಂದು ಗಿಡಗಳು ಬಿಸಿಲನ್ನು ಬಯಸುತ್ತೆ. ಇವಾಗ ಮ್ಯಾಂಗೋಸ್ಟಿನ್ ಇರ್ಬೋದು, ಆಮೇಲೆ ರಾಂಬುಟನ್ನು ಆಫ್ ಶೇಡಲ್ಲಿ ಬೆಳೆಯೋಂಥ ಗಿಡ ಅದು. ಈ ಮ್ಯಾಂಗೋಸ್ಟಿನ್ ಬಂದು ಪೂರ್ತಿ ನೆರಳು ಬೇಕೇ ಬೇಕು. ಅಡಿಕೆನಲ್ಲಿ ಜಾಯಿಕಾಯಿ ಹೇಗೋ ಅದಕ್ಕೂ ನೆರಳು ಬೇಕು ಜಾಯಿಕಾಯಿಗೆ. ಏಲಕ್ಕಿ, ಕಾಫಿ, ಈ ಕಾಳುಮೆಣಸು ಇವೆಲ್ಲವಕ್ಕೂ ನೆರಳು ಬೇಕು ಸರ್. ಇದು
ನೀರು ಯಾವ ಸಮಯದಲ್ಲಿ ಕೊಡಬೇಕಾಗುತ್ತೆ? ಹೂವು ಬಿಟ್ಟಾಗ ನೀರು ಕೊಡಬೇಕಾಗುತ್ತಾ?
ಹೂವು ಬಿಟ್ಟ ಸಮಯದಲ್ಲಿ ಯಾವತ್ತೂ ನೀರು ಕೊಡಬಾರ್ದು. ನೀರು ಕೊಟ್ಟರೆ ಹೂವೆಲ್ಲ ಉದುರೋಗ್ಬಿಡುತ್ತೆ ಅದು. ಕಾಯಿ ಕಚ್ಚೋದೇ ಇಲ್ಲ ಸರ್ ಅದು. ಅದು ಹೂವು ಕಾ ಉದುರೋದ್ಮೇಲೆ ಸುಮ್ಮನೆ ವೇಸ್ಟ್ ಆಗ್ಬಿಡುತ್ತೆ.
ಹ್ಞೂ
ಕಾಯಿ ಬಂದ ನಂತರದಲ್ಲಿ ಇದನ್ನು ನೀರು ಕೊಟ್ಟರೆ ಒಳ್ಳೇದದು ಸರ್. ನಾವು ಸಾವಯವ ಪದ್ಧತಿಲಿ ಮಾಡಿದ್ರೆ ಮಲ್ಚಿಂಗ್ ಅಂತ ಏನು ಏನು ಗೊತ್ತಾ, ಇವಾಗ ಅಗಸೆ ಇರ್ಬೋದು, ದಯಂಚೆ ಅಂತ ಹೇಳಿ ಬರುತ್ತೆ, ಹುರುಳಿ, ಇವೆಲ್ಲ ಚ ಚೆಲ್ಕೊಂಡು ಇದು ಮಾಡಿದ್ರೆ ನೀರಿನ ಅವಶ್ಯಕತೆನೂ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ನೀರಿದೆ ಅಂತ ಕೊಟ್ಟರೆ ನೀರನ್ನ ಮುಂದಿನ ದಿನಗಳಲ್ಲಿ ನಾವು ಕುಡಿಯೋಲಿಕ್ಕೂ ನೀರು ಸಿಗಲ್ಲ ಸರ್. ನಾವೇನು ಮಾಡ್ತಾ ಇದ್ದೀವಿ, ಬೋರ್ ಕೊರೆಸಿ ಕೊರೆಸಿ ಭೂಮಿನ ಹಾಳು ಮಾಡ್ತಾ ಇದ್ದೀವಿ. ನಾವು ಹಿಂಸಾ ಕಾರ್ಯ ಯಾರು ಮಾಡ್ತಾ ಇಲ್ಲ.
ಹ್ಞೂ
ಅದಕ್ಕೋಸ್ಕರ ಬೋರ್ವೆಲ್ಗೆ ರೀಚಾರ್ಜ್ ಮಾಡ್ಕೊಳ್ಳೋದು ಉತ್ತಮ. ಆಮೇಲೆ ಜಮೀನುಗಳಿಗೆ ಅಡ್ಡಲಾಗಿ ಬ ಕಂದಕ ಬದುಗಳನ್ನ ಹಾಕೊಬೇಕು ಅಂದರೆ ಫಿಟ್ಟು ತೆಗಿಸ್ತೀವಿ. ಈ ನರೇಗಾ ವರ್ಕಲ್ಲೆಲ್ಲ ಗೌರ್ಮೆಂಟಿಂದ ಕೊಡ್ತಾ ಇದ್ದಾರೆ. ರೈತರುಗಳು ಈ ಸದುಪಯೋಗನೆಲ್ಲ ಪಡಿಸ್ಕೋಬೇಕು ಸರ್. ಆಮೇಲೆ ಕೃಷಿ ಇಲಾಖೆನೂ ಅಷ್ಟೇ ಭಾಳಷ್ಟು ರೈತರಿಗೆ ಇದು ಮಾಡ್ತಾ ಇದೆ. ಅದನ್ನೆಲ್ಲ ಮಾಹಿತಿ ಸಂಗ್ರಹಣೆ ಮಾಡಿ ಅವರಲ್ಲಿ ಹೋಗಿ ಕೇಳಿದ್ರೆ ಅವ್ರು ಮಾಡ್ಕೊಂಡು ಕೊಡ್ತಾರೆ. ನಾವು ರೈತರುಗಳು ಕೇಳ್ತಾ ಇಲ್ಲ ಅಷ್ಟೇ ಸರ್.
ಸರ್, ಈಗ ಮುಂಚೆ ಎಲ್ಲ ಬದುಗಳಿರ್ತಿತ್ತು, ಬದುಗಳೋಗಿ ಈಗ ಕಾಂಪೌಂಡ್ಗಳು ಬರ್ತಿದೆ.
ಹಾಂ ಹ್ಞೂ
ಮಳೆ ಬಿದ್ದಿದ್ದ ನೀರೆಲ್ಲ ಹರ್ಕೊಂಡು ಹೋಗ್ತಿದೆ.
ಫಿಟ್ ಮಾಡಿದ್ರೆ ನೀರನ್ನು ಇಂಗಿಸೋಂಥ ಕಾರ್ಯ ಮಾಡ್ಬೋದು.
ಹ್ಞೂ
ಇಲ್ಲ ಅಂತಂದರೆ ಇವಾಗ ಹರ್ಕೊಂಡು ಹೋಗ್ಬಿಟ್ರೆ ಅದು ಬೇರೆಯವ್ರ ಜಮೀನಿಗೆ ಹೋಗ್ತಾ ಇರುತ್ತೆ, ನಮ್ಮ ಜಮೀನಲ್ಲಿ ನಿಂತ್ಕೊಳ್ಳಲ್ಲ ಅದು.
ಹ್ಞೂ
ಆಮೇಲೆ ಬೋರ್ವೆಲ್ ರೀಚಾರ್ಜ್ ಆಗಲ್ಲ. ನಾವು ಇನ್ನೊಬ್ರು ಬೋರ್ ರೀಚಾರ್ಜ್ ಆಗುತ್ತೆ ಅಂತೇಳಿ ಇದು ಮಾಡೋದ್ರ ಬದಲಾಗಿ ನಾವು ಅವ್ರ ಬೋರು ಇವ್ರ ಬೋರು ಅಂತ ನೋಡೋಕೆ ಹೋಗ್ಬಾರ್ದು ಸರ್.
ಹ್ಞೂ
ನಮ್ಮ ಭೂಮಿನಲ್ಲಿ ನೀರು ಇಂಗಿಸಿದ್ರೆ ಯಾರಿಗೊಬ್ರಿಗೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಆ ಕಾರ್ಯ ನಾವು ಮಾಡ್ಕೋಬೇಕು.
ಅಂದರೆ ಬೋ ಸುತ್ತ ಪಿಟ್ ಮಾಡಿಕೊಂಡು ಒಂದಷ್ಟು ಕಲ್ಲುಗಳು ಸ್ಯಾಂಡ್.
ಹ್ಞೂ ಸರ್, ಇವಾಗ ಏನು ಅಂತಂದರೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ದೇವರಾಜ್ ರೆಡ್ಡಿ ಸರ್ ಅಂತ ಇದ್ದಾರೆ.
ಹ್ಞೂ
ನನಗೆ ಅವರಿಂದಲೇ ಇವತ್ತೆಲ್ಲ ಇದು ನಾನು ಇಷ್ಟು ಸಾಧನೆ ಅದು ಇದು ನಾನು ಮಾಡೋಕ್ಕೆ ಸಾಧ್ಯ ಆಯಿತು.
ಹ್ಞೂ
ಯಾಕೆಂದರೆ ನನ್ನಲ್ಲಿ ಬರೋದು ಒಂದು ಮುಕ್ಕಾಲು ಇಂಚ್ ನೀರು ಬರುತ್ತೆ ಸರ್ ಇದು ಬೇಸಿಗೆ ಕಾಲದಲ್ಲಿ. ಮಳೆಗಾಲ ಬಂತು ಅಂದರೆ ಒಂದೂವರೆ ಇಂಚು ಎರಡು ಇಂಚ್ವರೆಗೂ ಆಗುತ್ತೆ.
ಅವ್ರು ಹಾಕಿ ಕೊಟ್ಟ ಮಾರ್ಗದರ್ಶನ ಏನು ಅಂತಂದರೆ ಬೋರ್ವೆಲ್ ರೀಚಾರ್ಜು, ಆ ಪದ್ಧತಿ ಅಳವಡಿಸ್ಕೊ ಅಂತ ಹೇಳಿದ್ರು. ಅದು ಮಾಡ್ಕೊಂಡಿಲ್ಲ, ಯಾಕೆ ಅಂತಂದರೆ ಒಂದು ಸ್ವಲ್ಪ ಹಣದ ಅವಶ್ಯಕತೆ ಇತ್ತು ನನಗೆ, ಆಗಲಿಲ್ಲ. ಅದ್ರ ಬದಲಾಗಿ ನರೇಗಾ ವರ್ಕಲ್ಲಿ ನಾನು ಫಿಟ್ಗಳೆಲ್ಲ ಮಾಡಿಸ್ಕೊಂಬಂದೆ, ಕೃಷಿ ಹೊಂಡ ಮಾಡ್ಕೊಂಡೆ. ನೀರನ್ನ ಇಂಗಿಸ್ತಾ ಬಂದಿದ್ದು ಆ ತುಂಬಿ ಹೆಚ್ಚಾದಂಥ ನೀರು ಕೃಷಿ ಹೊಂಡಕ್ಕೆ ಬರುತ್ತೆ. ಕೃಷಿ ಹೊಂಡದ ಪಕ್ಕನೇ ನಮ್ಮದು ಬೋರ್ವೆಲ್ ಇರೋದ್ರಿಂದ ಸೀಪೇಜ್ ಆಗುತ್ತೆ.
ಹ್ಞೂ
ಈ ಥರ ಕಾರ್ಯ ಮಾಡೋದ್ರಿಂದ ನೀರನ್ನ ಉಳಿಸ್ದಂಗೂ ಆಗುತ್ತೆ, ಮತ್ತು ಭೂಮಿಗೆ ನಾವು ಮತ್ತೆ ನೀರನ್ನ ಕೊಟ್ಟಂಗೆ ಆಗುತ್ತೆ ಸರ್. ಕೊರೆಸಿ ಕೊರೆಸಿ ಹಾಳು ಮಾಡ್ತಾ ಇದೀವಿ ಒಟ್ಟು ಬಿಟ್ಟರೆ ನಾವು ಪ್ರಯೋಜನ ಏನು ಪಡ್ಕೊಳ್ತಾ ಇಲ್ಲ.
ಹಾಂ ಹೌದು
ಇವಾಗ ಪ್ರಕೃತಿ ನಮಗೆಲ್ಲ ಕೊಡ್ತಾ ಇದೆ ಸರ್, ನಾವು ಪ್ರಕೃತಿಗೆ ಏನು ಕೊಡ್ತಾ ಇಲ್ಲ.
ಹೌದು
ಇವಾಗ ನಿಮ್ಮ ಸಿಟಿಗಳಲ್ಲಿ ನೋಡ್ಬೋದು, ಗಾಳಿ ಬೀಸಲ್ಲ, ಆಮೇಲೆ ಹೊಗೆ ಎಲ್ಲ ಕುಡಿತೀರ. ಅದೇ ಹಳ್ಳಿಗಳು ಇವಾಗ ನೋಡ್ತಾ ಇದ್ದೀರಲ್ಲ, ಎಷ್ಟು ತಣ್ಣ ಗಾಳಿ ಬೀಸ್ತದೆ ಹೇಳಿ, ಮಳೆ ಬರ್ತಾ ಇದೆ.
ಹ್ಞೂ
ಪ್ರತಿಯೊಬ್ಬರು ಹಳ್ಳಿಲಿರ್ಬೋದು, ಸಿಟಿಲಿರ್ಬೋದು, ಒಂದೊಂದು ಮನೆ ಮುಂದೆ ಯಾವುದಾದ್ರೂ ಒಂದು ಗಿಡ ನೆಟ್ಕೊಂಡ್ರೆ ಒಳ್ಳೆ ಸರ್. ಅದು ಗಿಡ ಇಲ್ಲ ಅಂದರೆ ಮಳೆನೇ ಇಲ್ಲ.
ಹ್ಞೂ ಹ್ಞೂ
ಇವಾಗ ನೋಡಲ್ಲ, ಹೋದ್ ಸರಿ ಬೇಸಿಗೆ ಕಾಲ ಎಷ್ಟು ಹಿಂಸೆ ಆಗೋಯ್ತು ಹೇಳಿ
ಯಾವುದಾದ್ರು ಒಳ್ಳೆ ಹಣ್ಣಿನ ಗಿಡಗಳು ನಿಮ್ಮ ಸಜೆಷನ್ ಪ್ರಕಾರ?
ಸರ್. ನನ್ನ ಪ್ರಕಾರ ಇವಾಗ ಪನ್ನೇರಳೆ ಅಂತ ಬರುತ್ತೆ, ಬಟರ್ ಫ್ರೂಟ್ ಬರುತ್ತೆ, ಆಮೇಲೆ ವಿದೇಶಿ ಹಣ್ಣುಗಳು ಅಂತ ಹೋದಾಗ ಮಟೋವ ಅಂತ ಬರುತ್ತೆ.
ಹ್ಞೂ
ಅವೆಲ್ಲ ನಮ್ಮ ವಾತಾವರಣದಲ್ಲಿ ಆಗುತ್ತೆ. ಇವಾಗ ನೋಡಿದ್ದೀರ ನೀವು, ಪೂರ್ತಿ ನೋಡ್ಕೊಂಬಂದ್ರಿ, ಲಾಂಗನೆಲ್ಲ ಬರುತ್ತೆ.
ಹ್ಞೂ
ನಾವು ಮಾರುಕಟ್ಟೆ ಮಾಡದಿದ್ರು ಚಿಂತೆ ಇಲ್ಲ, ಮನೆಗೆ ನಾವು ಬೆಳೆದು ತಿಂದ್ವಿ ಅನ್ನೋ ಒಂದು ಖುಷಿಗೋಸ್ಕರನಾದ್ರೂ ಒಂದು ನಾಲ್ಕು ಗಿಡ ಹಾಕೋಬೇಕು.
ಹೌದು
ಇವಾಗ ಮಾರ್ಕೆಟಲ್ಲಿ ನಿಮಗೆ ಔಷಧಿ ಹೊಡೆದಿರ್ತಾರೆ ಅಂತ ಏನು ಗೊತ್ತಿರುತ್ತೆ ನಿಮಗೆ?
ಹ್ಞೂ
ಏನೂ ಇಲ್ಲ, ತಾಣ್ತೀವಿ ತಿಂತೀವಿ. ಯಾವುದೇ ಹಣ್ಣು ತಗೊಂಬಂದ್ರೂ ಸರ್ ಮನೆಗೆ ಸ್ವಲ್ಪ ಅರಿಶಿನ ಉಪ್ಪು ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ಆಮೇಲೆ ಯೂಸ್ ಮಾಡಬೇಕು.
ಹ್ಞೂ
ನಾವೇನು ಮಾಡ್ತೀವಿ, ತತ್ತೀವಿ, ಯಾವುದೋ ಕೈ ಇರುತ್ತೆ, ಸುಮ್ಮನೆ ತ ತಿನ್ಬಿಡ್ತೀವಿ ಅಷ್ಟೇ. ಅದು ಮಾಡೋದು ತಪ್ಪದು.
ಹ್ಞೂ ಹ್ಞೂ
ಅರ್ಶಿಣದ ನೀರು ಅಥವಾ ಅರ್ಶಿನ ಹಾಕ್ಬಿಟ್ಟು ಇಲ್ಲ ಉಪ್ಪು ಹಾಕ್ಬಿಟ್ಟು ತೊಳ್ಕೊಂಡು ಆಮೇಲೆ ಯೂಸ್ ಮಾಡ್ಬೇಕು ಸರ್. ಅದು ಸೊಪ್ಪು ತರಕಾರಿನೂ ಅಷ್ಟೇ, ಅದರಿಂದ ರೋಗ ರುಜಿನ ಅನ್ನೋದು ಅಷ್ಟಾಗಿ ಬರೋದಿಲ್ಲ. ಯಾವುದೇ ಗಿಡ ಹಾಕಿದ್ರು ಸರ್ ನಮ್ಗೆ ಇವಾಗ ಏನಾಗುತ್ತೆ ಅಂದರೆ ಒಂದು ಮೂರರಿಂದ ನಾಲ್ಕು ವರ್ಷದ ಮೇಲ್ಪಟ್ಟೆ ಹಣ್ಣುಗಳು ಬರೋದು.
ಹ್ಞೂ
ಕೆಲವರು ಹೇಳ್ತಾರೆ, ನರ್ಸರಿಯವರಾಗಿರ್ಬೋದು, ಇನ್ನೊಬ್ರು ಹೇಳ್ಬೋದು, ಬರಲ್ಲ ಸರ್.
ಹ್ಞೂ
ವಾತಾವರಣಕ್ಕೆ ಅನುಗುಣವಾಗಿ ಆಯಾ ಪ್ರದೇಶದಲ್ಲಿ ಬೆಳೆಗಳ್ನ ಬೆಳ್ಕೋಬೇಕು. ಇವಾಗ ಉತ್ತರ ಕರ್ನಾಟಕ ಭಾಗದಲ್ಲೆಲ್ಲ ಇವಾಗ ಪಾಪ ಎಕ್ಸೋಟಿಕ್ಸ್ ಫ್ರೂಟ್ಸು ಅದು ಇದು ಎಲ್ಲ ಸುಮಾರು ಜನ ಮಾಡ್ತಾಯಿದ್ದಾರೆ, ಹಣ್ಣಿನ ಬೆಳೆಗಳ್ನು ಮಾಡ್ತಾಯಿದ್ದಾರೆ.
ಹ್ಞೂ
ಅವರಲ್ಲೇನು ಅಂತಂದರೆ ಸಾಂಪ್ರದಾಯಿಕ ಬೆಳೆಗಳ್ನ ಏನು ಮಾಡ್ತಾಯಿದ್ರು ಅವನ್ನ ಮಾಡ್ಕೊಬೇಕು. ಪ್ರಾಯೋಗಿಕವಾಗಿ ಏನು ಮಾಡಬೇಕು ಅಂತಿದ್ದಾರೆ, ನಾಲ್ಕು ನಾಲ್ಕು ಗಿಡ ನೆಟ್ಕೊಂಡು ಮಾಡಲಿ, ಬೇಡ ಅನ್ನಲ್ಲ.
ಹ್ಞೂ
ಅದ್ರ ಬದಲಾಗಿ ಎಕರೆಗಟ್ಟಲೆ ಒಂದೇ ಸರಿ ಮಾಡ್ತೀನಿ ಅಂತಂದರೆ ಕೈ ಸುಟ್ಕೊಳ್ತಾರೆ.
ಹೌದು
ಇವಾಗ ನಮ್ಮ ಕೋಲಾರ ಭಾಗದಲ್ಲಿ ಟೊಮೊಟೊ ಬೆಳೀತಾ ಇದ್ದಾರೆ, ಅದು ಅವ್ರಿಗೆ ಮುಂಚೆಯಿಂದಲೂ ಅದು ಬಂದ್ಬಿಟ್ಟಿದೆ, ಮಾಡ್ತಾಯಿದ್ದಾರೆ. ಅದನ್ನು ಇತ್ತ ಕಡೆ ಇವಾಗ ಅವ್ರು ಹಾಕಿದ್ರು ಅಂತ ಇನ್ನೊಬ್ಬ ರೈತ ಇಲ್ಲ ಆಗ್ತಾನೆ, ಬೆಲೆ ಏರಿಳಿತ ಆಗುತ್ತೆ.
ಹ್ಞೂ
ಆ ಥರ ರೈತರುಗಳು ಇನ್ನೊಬ್ರು ಹಾಕೋದನ್ನ ಇನ್ನೊಬ್ರು ಹಾಕಕ್ಕೆ ಹೋಗ್ಬಾರ್ದು ಯಾವತ್ತೂ.
ಹ್ಞೂ
ತಮ್ಮ ಕಲ್ಪನೆ, ಆಮೇಲೆ ಇನ್ನೊಬ್ರು ತೋಟ ನೋಡೋದು, ಅವೆಲ್ಲ ಬೇರೆಯವ್ರ ಹತ್ರ ಮಾಹಿತಿ ಪಡೆದು ಮಾಡಿದ್ರೆ ಸೂಕ್ತ ಸರ್. ನಾವು ಆ ಥರದ ನಿರ್ಧಾರ ಯಾವತ್ತು ಅಂತೀವಿ, ನಮ್ಗೆ ಯಾವತ್ತಿದ್ರೂ ಅದು ಏಟು ಬಿದ್ದೇ ಬೀಳುತ್ತೆ ಸರ್ ಅದೆಲ್ಲ.
ಸರ್, ಇದು ಈ ಎಕ್ಸಾಟಿಕ್ ಫ್ರೂಟ್ಸು ಹಣ್ಣಿನ ಗಿಡಗಳು ಸಾವಯವ ಪದ್ಧತಿಯಲ್ಲಿ ಮಾಡೋದು ಉತ್ತಮನಾ?
ಹ್ಞೂ ಸರ್, ನನ್ನ ಅನಿಸಿಕೆ ಪ್ರಕಾರ ನಾವು ಇವತ್ತಿನವರೆಗೂ ಭೂಮಿನ ಯಾವತ್ತೂ ಕೆಮಿಕಲ್ ಅನ್ನೋದು ಬಳಸಿಲ್ಲ. ಬೇಕಾದ್ರೆ ಯಾರೇ ಬಂದು ಮಣ್ಣು ತಗೊಂಡೋಗಿ ಚೆಕ್ ಮಾಡಿಸ್ಕೊಳ್ಳಿ ಸರ್, ನಾನು ಕೊಡ್ತೀನಿ ಅದು. ಆಮೇಲೆ ಸಾವಯವ ಪದ್ಧತಿಯಲ್ಲಿ ಬೆಳೆದಂಥ ಹಣ್ಣುಗಳು ಚೆನ್ನಾಗಿರ್ತವೆ, ಕೀಪಿಂಗ್ ಕ್ವಾಲಿಟಿ ಇರುತ್ತೆ. ಆಮೇಲೆ ಹೆಚ್ಚಿನಾಗಿ ನೀರನ್ನು ಬಯಸಲ್ಲ, ಎಲ್ಲ ಥರದಲ್ಲೂ ಉತ್ತಮವಾಗಿರ್ತವೆ.
ಹ್ಞೂ
ನಾವೀಗ ಎಕ್ಸಾಂಪಲ್ ಪನ್ನೇರಳೆ ಬಂದು ನಾವು ಇಲ್ಲೇ ಇನ್ನೂರು ರೂಪಾಯಿ ಮಾರ್ತೀವಿ, ವಾಟರ್ ಆಪಲ್ ಒಂದು ಎಂಬತ್ತು ರೂಪಾಯಿ ಕೊಡ್ತೀವಿ, ಅಂಜೂರ ಒಂದು ಎಂಬತ್ತು ರೂಪಾಯಿ ಕೊಡ್ತೀವಿ, ಆ ನಿಂಬೆ ಎಲ್ಲ ಬಂದು ಒಂದು ಎರಡು ರೂಪಾಯಿ ಕೊಡ್ತೀವಿ ಸರ್ ಇಲ್ಲಿ. ಯಾಕಂದ್ರೆ ಪ್ರ ಸೀಬೆ ಪ್ರತಿಯೊಂದು ಒಂದು ಮೂವತ್ತರಿಂದ ನಲ್ವತ್ತು ಹಣ್ಣು ನಮ್ಮಲ್ಲಿ ಬರ್ತಾ ಇರೋದು ಇವಾಗ ಸದ್ಯದಲ್ಲಿ, ಅವೆಲ್ಲ ಕೊಡ್ತೀವಿ.
ಹ್ಞೂ
ಅಂದರೆ ಗ್ರಾಹಕರು ಇಂಥ ಹಣ್ಣು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬಂದು ಹುಡಿಕೊಂಡು ಇಲ್ಲೇ ತಗೊಂಡೋಗ್ತಾರೆ.
ಹೌದು
ಆಮೇಲೆ ಕೆಲವೊಬ್ರಿಗೆ ಪಾಪ ಅವನು ದುಡ್ಡು ಕಳ್ತಾನೆ ಇನ್ನೊಬ್ಬ ನನ್ನಿಂದ, ನನಗೂ ಏನು ಫ್ರೀಯಾಗೇನು ಕೊಡಲ್ಲ, ಪಾಪ ಅವರು ದುಡ್ಡು ಕೊಟ್ಟು ತಗೊಂಡೋಗ್ತಾರೆ.
ಹೌದು.
ನಂದೇನು ಅಂತಂದರೆ ಪಾಲಿಸಿ, ನಾನು ಕೊಟ್ಟಿದ್ದ ಹಣ್ಣು ಅವ್ರಿಗೆ ವಿಷಮುಕ್ತವಾಗಿರಬೇಕು.
ಹ್ಞೂ
ಇವಾಗ ಮೆಡಿಸನ್ ಹಾಕಿ ಬೆಳೆದಿರೋದು ನಾವೇ ಅವ್ರಿಗೆ ರೋಗ ತರೋ ರೀತಿ ಆಗಬಾರ್ದು ಸರ್. ಅದು ಕೊಟ್ಟರು ಒಂದು ನಮಗೆ ಮನಸ್ಸಿಗೆ ಹಿಡಿಸೋ ಥರ ಇರಬೇಕು.
ಹೌದು ಸರ್.
ಪ್ರತಿಯೊಬ್ಬ ರೈತನೂ ಇದೇ ಮಾಡ್ಕೊಂಡವ್ರು ಭಾಳ ಒಳ್ಳೇದು ಸರ್. ಆರೋಗ್ಯವಾಗಿ ಭೂಮಿನೂ ಆರೋಗ್ಯ ಇರುತ್ತೆ, ಎಲ್ಲನೂ ಚೆನ್ನಾಗಿರುತ್ತೆ
ಹೊಂದಾಣಿಕೆ ಆಗುತ್ತಾ ಗಿಡಗಳು ಉಳಿಯುತ್ತೆ?
ಸರ್. ಇವಾಗ ಕೆಮಿಕಲ್ನಲ್ಲಿ ಏನಾಗುತ್ತೆ ಅಂತಂದರೆ ಸಡನ್ನಾಗಿ ಬಿಡೋಕ್ಕಾಗಲ್ಲ ಅದು.
ಹ್ಞೂ
ಇವಾಗ ವರ್ಷ ಇರುತ್ತೆ, ಹಂತವಾಗಿ ಹತ್ತು ತಿಂಗ್ಳಿಗೆ ಬಂದು ಎಂಟು ತಿಂಗ್ಳಿಗೆ ಬಂದು, ಅಂದರೆ ಇವಾಗ ಹೆಚ್ಚಿನದಾಗಿ ಹಾಕ್ತಿರ್ತಾರೆ, ಮೂಟೆಗಟ್ಟಲೆ ತಗೊಂಡೋಗಿ ಗೊಬ್ಬರ ಹಾಕ್ತಾಯಿರ್ತಾರೆ.
ಹ್ಞೂ
ಅದ್ರ ಬದಲಾಗಿ ಕಮ್ಮಿ ಕಮ್ಮಿ ಮಾಡ್ಕೊಳ್ತಾ ಬರ್ಬೇಕು. ಸಡನ್ನಾಗಿ ಸಾವಯವನು ಪರಿವರ್ತನೆ ಆಗಲ್ಲ ಅದು. ಒಂದು ವರ್ಷ ಎರಡು ವರ್ಷ ಅದು ಏನು ಭೂಮಿ ಒಗ್ಗಲ್ಲ ಸರ್ ಅದು, ಅದನ್ನೇ ಕೇಳ್ತಾ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಆಳವಾದ ಉಳುಮೆ ಇವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಞೂ
ಏನೊಂದು ನಾಲ್ಕು ಇಂಚಿಂದ ಐದು ಇಂಚು ನೀವು ಉಳುಮೆ ಮಾಡ್ಕೋಬೇಕು. ತರಕಾರಿ ಬೆಳೆಗಳ್ನೂ ಅಷ್ಟೇ ಎರೆಹುಳು ಗೊಬ್ಬರ ಬಳಸ್ಕೊಂಬಿಟ್ಟು ಬೆಳಿಬೋದು. ಆಮೇಲೆ ಓ ಡಬ್ಲ್ಯೂ ಡಿ ಸಿ ಅಂತೇಳಿ ವೇಸ್ಟ್ ಡಿಕಂಪೋಸರ್ ಅಂತ ಬರುತ್ತೆ, ಗೋ ಕುಪ ಕೃಪಾಮೃತ ಅಂತ ಬರುತ್ತೆ, ಜೀವಾಮೃತ, ಇವೆಲ್ಲ ಮಾಡೋದ್ರಿಂದ ಅದರಲ್ಲೂ ಉತ್ತಮ ಫಲಿತಾಂಶ ಬರುತ್ತೆ ಸರ್. ಆಮೇಲೆ ಯಾವುದೇ ಒಬ್ಬ ರೈತ ಟೊಮೊಟೊ ಬೆಳಿತಾನೆ ಅಂದರೆ ನಾವು ಟೊಮೊಟೊ ಅವ್ನು ಬೆಳೆದವನೆ ಅಂತ ನಾವು ಬೆಳೆಯೋಕೆ ಹೋಗ್ಬಾರ್ದು. ಅದ್ರ ಬದಲಾಗಿ ಬೀನ್ಸ್ ಹಾಕೊಬೇಕು, ಥರ ಇದು ಸೊಪ್ಪಿನ ಇದನ್ನು ಹಾಕೋಬೇಕು. ಸೊಪ್ಪಲ್ಲಿ ಏನು ಅಂತಂದರೆ ಇವಾಗ ಕೊತ್ತಂಬರಿ ಇರ್ಬೋದು, ಸಬಾಕ್ಸಿ ಅಂತ ಬರುತ್ತೆ, ದಂಟು, ಈ ಥರ ಬೇರೆ ಬೇರೆ ಥರದ್ದೆಲ್ಲ ಹಾಕೋಬೇಕು. ಒಂದೇ ರೀತಿ ಮಾಡ್ಕೊಂಡೋದ್ರೆ ಇವಾಗ ಒಂದು ತುಂಡ ಒಂದು ಎಕರೆನಲ್ಲಿ ಬೇರೆ ಬೇರೆ ವಿವಿಧ ಬೆಳೆಗಳನ್ನ ಬೆಳೆದ್ರೆ ಒಂದಲ್ಲ ಒಂದರಲ್ಲಿ ರೇಟ್ ಸಿಗುತ್ತೆ ನಮಗೆ. ಒಂದೇ ಬೆಳೆ ಬೆಳೆದ್ರೆ ಯಾವತ್ತೂ ರೇಟ್ ಸಿಗೋಲ್ಲ
ಹೌದು ಹೌದು ಸರ್. ಹಣ್ಣಿನ ಗಿಡಗಳಿಗೆ ಪ್ರತಿದಿನ ನೀರು ಕೊಡಬೇಕಾಗುತ್ತಾ? ಎಷ್ಟು ಪ್ರಮಾಣದಲ್ಲಿ ನೀರು ಕೊಡಬೇಕಾಗುತ್ತೆ ಸರ್?
ಸರ್. ಹಣ್ಣಿನ ಗಿಡಗಳು ನಿಮಗೆ ಒಂದು ಆರು ತಿಂಗಳು, ಕೆಲವೊಂದು ಗಿಡಗಳು ಒಂದೂವರೆ ವರ್ಷ ಈ ಥರ ದಿನ ಬಿಟ್ಟು ದಿನ ನೀರು ಕೊಡಬೇಕಾಗುತ್ತೆ.
ಯಾವುದೇ ಇದು? ಹ್ಞೂ
ಮಳೆಗಾಲ ಬಂದರೆ ನೀರು ಕೊಡೋ ಅವಶ್ಯಕತೆ ಇರಲ್ಲ, ಒಂದು ಹದಿನೈದು ದಿನದವರೆಗೂ ತಡ್ಕೊಳ್ಳೋಂಥ ಸ ಇದಿರುತ್ತೆ.
ಹ್ಞೂ
ಆಮೇಲೆ ಭೂಮಿಗೆ ಅನುಗುಣವಾಗಿ ಒಂದೊಂದು ಕಡೆ ಕೆಂಪು ಭೂಮಿ ಇರುತ್ತೆ, ಒಂದೊಂದು ಕಡೆ ಮರಳು ಮಿಶ್ರಿತ ಇರುತ್ತೆ, ಕಪ್ಪು ಭೂಮಿ ಇರುತ್ತೆ, ಜೇಡಿ ಮಣ್ಣಿರುತ್ತೆ. ಆಯಾ ವಾತಾವರಣಕ್ಕೆ ನೋಡ್ಕೊಂಡು ನಾವು ನೀರು ಕೊಡೋದನ್ನ ಇದು ಮಾಡ್ಕೋಬೇಕು.
ಹ್ಞೂ
ಆಮೇಲೆ ರೋಗಗಳು ಬಂದಾಗ ನಾವೇನು ಮಾಡ್ತೀವಿ, ಕೆಮಿಕಲ್ ತಗೊಂಬಂದು ಸ್ಪ್ರೇ ಮಾಡ್ತೀವಿ. ಮೊದಲು ಅದನ್ನು ಬಿಡಬೇಕು ಸರ್. ಇವಾಗ ನಮ್ಮಲ್ಲೇ ಸಿಗೋಂಥ ತ್ಯಾಜ್ಯ ವಸ್ತುಗಳು ಇರ್ಬೋದು, ತರಕಾರಿನಲ್ಲಿ ಶುಂಠಿ ಬರುತ್ತೆ, ಬೆಳ್ಳುಳ್ಳಿ ಬರುತ್ತೆ, ಮೆಣಸಿನ್ಕಾಯಿ, ಇವೆಲ್ಲ ಸಮ ಪ್ರಮಾಣದಲ್ಲಿ ರುಬ್ಕೊಂಬಿಟ್ಟು ಬೇವಿನೆಣ್ಣೆಯೊಂದಿಗೆ ಬರೆಸ್ಕೊಂಡು ಹೊಡೆದ್ರೆ ಆ ಹುಳಗಳು ಏನು ಎಲೆ ತಿಂತಾ ಇರ್ತಾವಲ್ಲ ಅವೆಲ್ಲ ಹತೋಟಿಗೆ ಬರುತ್ತೆ. ಆಮೇಲೆ ಟ್ರ್ಯಾಪ್ಗಳು, ಯೆಲ್ಲೋ ಟ್ರ್ಯಾಪ್ ಅಂತ ಬರುತ್ತೆ, ಬ್ಲೂ ಟ್ರ್ಯಾಪ್ ಅಂತ ಬರುತ್ತೆ. ಗಿಡಗಳಲ್ಲಿ ಏನಾದರೂ ಕಡಿತಾ ಇದ್ದರೆ ಅದ್ರ ಮುಂದೆ ಒಂದೆರಡು ಟ್ರ್ಯಾಪ್ಗಳು ಹಾಕಿ ಗ್ರೀಸ್ ಅಂತ ಬರುತ್ತೆ, ಆಯಿಲ್ ಅಂತ ಎಲ್ಲ ಬರುತ್ತಲ್ಲ ಸರ್, ಅದು ಹಚ್ಚಿದ್ರೆ ಆಟೋಮೆಟಿಕಲಿ ಅದಕ್ಕೆ ಅಂಟ್ಕೊಳ್ಳುತ್ತೆ. ಅದರಿಂದ ನಿಯಂತ್ರಿಸ್ಬೋದು,
ಈಗ ಕಾಡು ಜಾತಿ ಮರಗಳು ಸಹ ಮಾಡ್ಬೋದಾ ಬಾರ್ಡರಲ್ಲಿ?
ಮಾಡ್ಬೋದು ಸರ್. ಕಾಡು ಕೃಷಿನಲ್ಲಿ ಇವಾಗ ಏನು ಅಂತಂದರೆ, ಮುಂಚೆ ಶ್ರೀಗಂಧ ಬೆಳೆದ್ರೆ ಅದಕ್ಕೆ ಭಯ ಇತ್ತು ವಾತಾವರಣ.
ಹ್ಞೂ.
ಇವಾಗ ಸರ್ಕಾರನೇ ಅನುಮತಿ ಕೊಟ್ಟಿದೆ ಶ್ರೀಗಂಧ ಬೆಳಿಬೋದು ಅಂತೇಳಿ. ಮೇಯ್ನ್ ಏನು ಅಂತಂದರೆ ನಮಗೆ ಒಂದು ವರ್ಷದಿಂದ ಎಂಟು ವರ್ಷದವರೆಗೂ ಯಾವುದೇ ಸಮಸ್ಯೆ ಇರಲ್ಲ ಶ್ರೀಗಂಧ ಬೆಳೆದಾಗ. ಎಂಟು ವರ್ಷದ ನಂತರ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದಕ್ಕೆ ಸೋಲಾರ್ ಸಿಸ್ಟಮಲ್ಲಿ ಕ್ಯಾಮ್ರಾಗಳ್ನ ಅಳವಡಿಸ್ಕೊಳ್ಳೋದು ಅಂದರೆ ಏನೇ ಮಾಡಿದ್ರೂ ಸ್ವಲ್ಪ ಕಷ್ಟ ಇದ್ದೇ ಇರುತ್ತೆ ಕಡಿತಾ ಇರೋದು.
ಹೌದು.
ಅಲ್ಲಿ ಪ್ರಾಣಕ್ಕೂ ಅಪಾಯ ಇರುತ್ತೆ ಶ್ರೀಗಂಧ ಬೆಳೆದಾಗ. ಅದನ್ನು ನೋಡ್ಕೊಂಡು ಮುಂಜಾಗ್ರತಾ ಕ್ರಮವಾಗಿ ಏನಾದರೂ ಮಾಡಿ ಮಾಡಿದ್ರೆ ಅರಣ್ಯ ಬೆಳೆ ಉತ್ತಮ. ಅಂದರೆ ಅರಣ್ಯ ಬೆಳೆನಲ್ಲೂ ಒಂದೇ ಥರ ಹಾಕೊಳ್ಳೋಕೆ ಹೋಗ್ಬಾರ್ದು, ಬೇರೆ ಬೇರೆ ಜಾತಿಯ ಮರಗಳನ್ನ ಬಳಸೋದು ಉತ್ತಮ ಸರ್.
ಜೊತೆಗೆ ಟೀಕು, ಆಮೇಲೆ ಸಿಲ್ವರು.
ಹ್ಞೂ ಸಿಲ್ವರ್ ಓಕು ಈ ಥರ ಎಲ್ಲ ಮಾಡ್ಕೋಬೋದು.
ಓಕೆ.
ಈ ಅಡಿಕೆ ಎಲ್ಲ ಮಾಡ್ತೀನಿ ಅಂತಾರಲ್ಲ, ಅವ್ರಿಗೇನು ಹೇಳ್ತೀನಿ ಅಂದರೆ, ಮಾಡಲಿ ಸರ್, ಬೇಡ ಅನ್ನಲ್ಲ, ಹೆಚ್ಚಿಂದಾಗಿ ಮಾಡೋದು ಬೇಡ.
ಹ್ಞೂ.
ಯಾವತ್ತು ಕುಸಿತ ಉಂಟಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ರೈತರಿಗೂ ಗೊತ್ತಿರಲ್ಲ. ಎಲ್ಲರೂ ಮಾಡ್ತಾಯಿದ್ದಾರೆ ಅಂತ ಪಾಪ ಅವರು ಮಾಡ್ತಾಯಿದ್ದಾರೆ.
ಹೌದು.
ಮುಂದಿನ ದಿನಗಳಲ್ಲಿ ಆಲೋಚನೆ ಮಾಡಿ ಮಾಡೋದು ಉತ್ತಮ ಸರ್ ಅದು.
ಹ್ಞೂ.
ನಂತರ ದಿನಲ್ಲಿ ನೀರು ಹಿಂಗೆ ಇರುತ್ತೆ, ಬೆಳೆ ಈ ಥರ ಕುಸಿತ ಉಂಟಾಗೋಲ್ಲ, ಜಾಸ್ತಿ ಸಿಗುತ್ತೆ ಅನ್ನೋದು ಕೆಲವರ ಭಾವನೆ ಇರುತ್ತೆ. ಅವೆಲ್ಲ ತಪ್ಪು ಕಲ್ಪನೆ. ಯಾವಾಗ ಈ ಶೇರ್ ಮಾರ್ಕೆಟ್ ಬಿದ್ದೋಗುತ್ತೋ ಆ ಥರ ಆಗ್ಬಿಟ್ಟಿದೆ ಇದು ಅಡಿಕೆ ಬೆಲೆ.
ಹ್ಞೂ.
ಅದನ್ನು ನೋಡ್ಕೊಂಡು ಮಾಡೋದು ಉತ್ತಮ ಸರ್ ಅದು.
ಇನ್ನೊಂದು ನೀರು ಸಹ ಸಿಕ್ಕಾಪಟ್ಟೆ ಕೇಳುತ್ತೆ ಅಡಿಕೆ.
ನೀರು ಸಿಕ್ಕಾಪಟ್ಟೆ ಕೇಳುತ್ತೆ.
ಬೇಸಿ
ಅದಕ್ಕೆ ಪರ್ಯಾಯವಾಗಿ ಏನು ಅಂತಂದರೆ, ಅಡಿಕೆ ಮಾಡಿದ್ರೆ ಎಂಟು ಹತ್ತು ವರ್ಷದ ನಂತರ ಕಾಳು ಮೆಣಸೆಲ್ಲ ಬರುತ್ತಲ್ಲ, ಅದನ್ನು ಹಚ್ಕೋಬೇಕು, ಜಾಯಿಕಾಯಿ ಹಾಕೋಬೇಕು, ಏಲಕ್ಕಿ ಮಾಡ್ಕೋಬೋದು.
ಹ್ಞೂ.
ಇವೆಲ್ಲ ಮಾಡೋದು ಒಳ್ಳೆ ಸರ್ ಅದು. ಒಂದೇ ಬೆಳೆ ನೆಚ್ಕೊಂಡು ಅಡಿಕೆಗೆ ಹೋಗೋಕೆ ಹೋಗ್ಬಾರ್ದು ಯಾವತ್ತೂ.
ಓಕೆ.
ನೀರು ಹೆಚ್ಚಾಗಿದ್ದರೆ ಮಾಡಲಿ, ನೀರಿಲ್ಲ ಅಂದರೆ ಮಾಡೋದು ಸೂಕ್ತ ಅಲ್ಲ ಅದು ಅಡಿಕೆ.
ಹಾಂ.
ನಮ್ಮಲ್ಲಿ ಫಸಲು ಏನು ಬರ್ತಾಯಿದೆ ಅದನ್ನು ಮಾತ್ರ ಮಾಡ್ಕೊಂಡು ಕೊಡ್ತೀನಿ.
ಹ್ಞೂ.
ಇಲ್ಲ ಅವ್ರಿಗೆ ಗಿಡಗಳು ಹೆಚ್ಚಿಂದಾಗ ಬೇಕು, ಇಲ್ಲ ತರಿಸ್ಕೊಂಡು ಕೊಡ್ತೀರಾ ಅಂದರೆ ತರಿಸ್ಕೊಂಡು ಕೊಡ್ಬೋದು.
ಹ್ಞೂ.
ನಮ್ಮಲ್ಲಿ ಬರ್ದಲೇ ಇವಾಗ ನಾನು ನಾ ಇನ್ನೊಬ್ರಿಗೆ ಕೊಡೋಕ್ಕೆ ನಾನು ಅದು ಆಗಲ್ಲ ಸರ್. ಅದು ನಮ್ಮಲ್ಲೇ ಬಂದಿಲ್ಲ ಅಂದರೆ ಇನ್ನೊಬ್ರಿಗೆ ಕೊಟ್ಟು ಯಾಕೆ ಇದು ಮಾಡ್ಬೇಕು ಅದನ್ನು?
ಹೌದು. ಹೌದು.
ಬಂದರೆ ಮಾತ್ರ ಕೊಡ್ಬೇಕು ಅದು. ಇವಾಗ ಲಾಂಗನೆಲ್ಲ ಹಾಕಿದ್ರೆ ಬರುತ್ತೆ ಸರ್, ಲಾಂಗನು ಮಠವನ್ನು ಬರುತ್ತೆ. ಅದು ನಮ್ಮ ವಾತಾವರಣದಲ್ಲಿ ನೋಡ್ಕೊಂಡು ಮಾಡ್ಬೇಕಷ್ಟೇ, ಅದಕ್ಕೆ ಏನೇನು ಬೇಕು ಏನೇನಿಲ್ಲ ಅಂತ. ದಿನ ದಿ ಜ ಗಿಡಗಳ ಜೊತೆ ಬಾಂಧವ್ಯ ಇಟ್ಕೊಬೇಕು ಸರ್ ನಮ್ಮ ಮೇನು.